Hi, welcome back to my channel ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹೇಗನ್ನಿಸ್ತು ನಿಮಗೆ ಸ್ಟೋರಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ಇವತ್ತು ninna jothe nanna kathe ಸೀರಿಯಲಲ್ಲಿ ಏನಾಯಿತು ಅಂತ ನೋಡೋಣ. ಶ್ರವಣ ಮತ್ತು ಅವ್ರ ಅಕ್ಕ ಇಬ್ಬರೂ ಭೂಮಿ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಬರ್ತಾರೆ. ಓಡೋಡ್ಕೊಂಡು ಬರ್ತಾರೆ, ತುಂಬ ಅಳ್ಕೊಂಡು ಗಾಬರಿಯಿಂದ ಏನಾಗಿದೆಯೋ ಏನೋ ಅಂತ ಅಂದ್ಬಿಟ್ಟು ಭೂಮಿನ ವಾರ್ಡಿಗೆ ಶಿಫ್ಟ್ ಮಾಡಿರ್ತಾರೆ. ಸೊ ನೋಡ್ತಾರೆ, ಜಸ್ಟ್ ಓಪನ್ ಮಾಡಿಬಿಟ್ಟು ಕಿಟಕಿ ವಿಂಡೋ ಓಪನ್ ಮಾಡಿಬಿಟ್ಟು ನೋಡ್ತಾರೆ. ಶ್ರವಣಗೆ ಏನೋ ಸಂಕಟ ಆಗ್ತಾ ಇರುತ್ತೆ, ನೋವು, ಒಂಥರ ಬೇಜಾರಾಗ್ತಾ ಇರುತ್ತೆ, ಹೇಳ್ಕೊಳಕ್ಕಾಗದೇ ಇರೋವಷ್ಟು ಸಂಕಟ ಪಡ್ತಾ ಇರ್ತಾನೆ ಶ್ರವಣ. ಸೊ ಅವನು ಅವಳ ಜೊತೆ ನಡೆದಿದ್ದಂಥ ಘಟನೆಗಳು ಮತ್ತು ಮಾತಾಡಿದ್ದು, ಅವಳನ್ನ ಬೈದಿದ್ದು, ಮನೆಯಿಂದ ಆಚೆ ಹಾಕಿದ್ದು ಎಲ್ಲದನ್ನೂ ನೆನಪಿಸ್ಕೊತಾ ಇದ್ದಾನೆ. ಅದು ಅವನಿಗೊಂಥರ ಅವಳನ್ನ ನೋಡಿದ ತಕ್ಷಣ ಅವಳ ಮೇಲೆ ಗಲಾಟೆ ಮಾಡಿದ್ದಾಗಿರ್ಬೋದು, ಅವಳು ಮದುವೆ ಆಗಿ ಬಂದಮೇಲೆ ಆ ಥರದ್ದೆಲ್ಲದನ್ನು ನೆನಪಿಸ್ಕೊತಾನೆ. ನೆನಪಿಸ್ಕೊಂಡು ತುಂಬ ಬೇಜಾರು ಮಾಡಿಕೊಂಡು ಸೈಡಿಗೆ ಬಂದು ನಿಂತ್ಕೊತಾನೆ. ಇದನ್ನೆಲ್ಲ ನೋಡಿದಂಥ ಅವ್ರ ಅಕ್ಕ ಕೂಡ ಅಳ್ತಾ ಇರ್ತಾರೆ. ಇನ್ನು ಲಕ್ಷ್ಮಿ ಅಕ್ಕ ಆಗಿರ್ಬೋದು ಮತ್ತು ಇನ್ನೊಬ್ಬರು ಎಲ್ಲರೂ ಅಳ್ತಾ ನಿಂತ್ಕೊಂಡಿರ್ತಾರೆ. ಆ ಟೈಮಲ್ಲಿ ಸರಿಗೆ ಬ್ಲಡ್ ಬೇಕು ಅಂತ ಅಂದ್ಬಿಟ್ಟು ಹುಡುಕ್ತಾನೆ ಇರ್ತಾರೆ, ಬ್ಲಡ್ ಎಲ್ಲೂ ಅರೇಂಜ್ ಆಗಿರೋದೆಲ್ಲ. ಆವಾಗ ಅಜಿತ್ ಕೇಳ್ತಾನೆ, ಒಳಗಡೆ ಹೋಗ್ಬಿಟ್ಟು ಭೂಮಿನ ನೋಡ್ಬೋದಾ ಸಿಸ್ಟರ್ ಅಂತ ಅಂದ್ಬಿಟ್ಟು. ಖಂಡಿತವಾಗಿಯೂ ಹೋಗಿ ನೋಡಿ ಅಂತ ಅಂದ್ಬಿಟ್ಟು ನರ್ಸ್ ಹೇಳ್ತಾರೆ. ಸೊ ಅಜಿತ್ ಏನು ಮಾಡ್ತಾನೆ, ಭೂಮಿ ನೋಡೋಕ್ಕೆ ಒಳಗಡೆ ಹೋಗ್ಬೇಕಾದ್ರೆ ಬಾಗಿಲು ತೆಗ್ದ ತಕ್ಷಣ ಭೂಮಿ ಮುಖ ನೋಡಿದ ತಕ್ಷಣ ಅವನಿಗೊಂಥರ ಫೀಲ್ ಆಗ್ತಾ ಇರುತ್ತೆ. ಹೇಳ್ಕೊಳಕ್ಕಾಗೋದಿಲ್ಲ, ನನ್ನಿಂದ ಹಿಂಗಾಗೋಯ್ತಲ್ಲ ಭೂಮಿಗೆ ಅಂದ್ಬಿಟ್ಟು ಅವಳು ಮಾತಾಡಿದ್ದಂಥದ್ದು, ಅವಳ ಜೊತೆ ಜಗಳ ಮಾಡಿದ್ದಂಥದ್ದು ಇದೆಲ್ಲದನ್ನು ನೆನಪಿಸ್ಕೊಂಡು ಭೂಮಿ ಮುಂದೆ ಹೋಗ್ತಾನೆ. ಆವಾಗ ಒಂದು ಮ್ಯೂಸಿಕ್ ಬರುತ್ತೆ, ಕೇಳೋದಕ್ಕೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಸಾಂಗ್ ಮಾತ್ರ. ಆವಾಗ ಭೂಮಿ ಹತ್ರ ಹೋಗ್ಬಿಟ್ಟು ನಿಂತ್ಕೊತಾನೆ. ನಿಂತ್ಕೊಂಡು ಫುಲ್ಲು ನೆನಪಿಸ್ಕೊತಾ ಇರ್ತಾನೆ, ನನ್ನಿಂದ ಹಿಂಗಾಗೋಯ್ತಲ್ಲ ಭೂಮಿ ನಿನಗೆ, ನಾನು ಹೇಳಿರೋದ್ರಿಂದ ನೀನು ಎಷ್ಟು ಒಳ್ಳೆಯವಳು, ನೀನು ಈ ಥರ ಆಗೋಯ್ತು ಅಂತ ಅಂದ್ಬಿಟ್ಟು ಅದು ಹಿಂದಿಂದು ಎಲ್ಲ ಮನೇಲಿ ಏನೇನು ನಡೀತು ಈ ಥರದ್ದು ಎಲ್ಲ ನೆನಪಿಸ್ಕೊತಾ ಇರ್ತಾನೆ. ಅವಳು ಅವನ ಜೊತೆ ತಮಾಷೆ ಮಾಡಿದ್ದಾಗಿರ್ಬೋದು, ಜಗಳ ಮಾಡಿದ್ದಾಗಿರ್ಬೋದು, ಮತ್ತು ಅವಳು ಪ್ರೀತಿಯಿಂದ ಮಾತಾಡ್ಸಿದ್ದಾಗಿರ್ಬೋದು, ಮತ್ತು ಅವನಿಗೆ ಹುಷಾರಿಲ್ಲದೆ ಇರೋ ಟೈಮಲ್ಲಿ ಅವಳು ಕೇರ್ ಮಾಡಿದ್ದಾಗಿರ್ಬೋದು, ಇಂಥದ್ದೆಲ್ಲದನ್ನೂ ಅವಳು ಕೈ ಹಿಡ್ಕೊಂಡು ಅಳ್ಕೊಂಡು ಫುಲ್ಲು ನೆನಪಿಸ್ಕೊತಾ ಇರ್ತಾನೆ. ಅವನಿಗೆ ಆ್ಯಕ್ಸಿಡೆಂಟ್ ಆದಾಗ ಭೂಮಿ ಅವನ್ನ ಹೆಂಗೆ ನೋಡಿಕೊಂಡ್ಲು, ಅವನ್ನ ಎಷ್ಟು ಚೆನ್ನಾಗಿ ಆರೈಕೆ ಮಾಡಿದ್ಲು, ಇಂಥದ್ದೆಲ್ಲದನ್ನೂ ನೆನಪಿಸ್ಕೊತಾ ಇರ್ತಾನೆ. ಅವನಿಗೆ ತಡ್ಕೊಳಕ್ಕಾಗೋದಿಲ್ಲ, ನನ್ನಿಂದ ಈ ಥರ ಆಗೋಯ್ತಲ್ವ, ನಾನು ಹೇಳಿದ ಮಾತಿಂದ ಇವಳಿಗೆ ಈ ಥರ ಆಗೋಯ್ತಲ್ಲ, ಏನಾಗುತ್ತೋ ಏನೋ ಅನ್ನೋ ಸಂಕಟದಲ್ಲೇನೇ ಅಜಿತ್ತು ಅಳ್ತಾ ಇರ್ತಾನೆ, ಅಳ್ತಾ ಇರ್ತಾನೆ. ಭೂಮಿನ ಒಂದು ಸಲ ನೋಡ್ತಾನೆ, ಮತ್ತು ಹಿಂದೆ ಹೋಗ್ತಾನೆ, ಮುಂದೆ ಬರ್ತಾನೆ, ಭೂಮಿ ಕೈ ಇಟ್ಕೊತಾನೆ, ಮುದ್ದು ಮಾಡಿ ತಲೆ ಸವರಕ್ಕೆ ಹೋಗ್ತಾನೆ, ಈ ಥರದ್ದೆಲ್ಲ ನಡೀತಾ ಇರುತ್ತೆ. ಸೊ ಅವನಿಗೆ ಸಿಕ್ಕಾಪಟ್ಟೆ ಸಂಕಟ ಆಗ್ತಾ ಇರುತ್ತೆ, ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇರಲ್ಲ. ಆವಾಗ ಅವನು ಹೇಳ್ತಾನೆ, ಭೂಮಿಯನ್ನು ಹೆಸರೇ ಒಂದು ಪವಿತ್ರವಾದದ್ದು. ಭೂಮಿ ತನ್ನ ಒಡಲಲ್ಲಿ ಎಲ್ಲರನ್ನೂ ಹೊತ್ಕೊಂಡು ಕಷ್ಟ ಸುಖ, ಎಷ್ಟೇ ಕಷ್ಟ ಇದ್ದರೂ ಎಷ್ಟೇ ನೋವಿದ್ರೂ ಆಕೆ ಹೆಂಗೆ ನಿಭಾಯಿಸ್ತಾಳೆ. ಭೂಮಿ ತಾಯಿ ಅಂತ ಹೆಂಗೆ ಕರಿತೀವಿ, ನೀನು ಅದೇ ಥರ ಭೂಮಿ, ನೀನು ಭೂಮಿ, ಅವಳು ಭೂಮಿ ತಾಯಿ. ನೀನು ಎಲ್ರಿಗೋಸ್ಕರ, ನಿಮ್ಮ ಕಾಲೋನಿ ಜನಕ್ಕೋಸ್ಕರ ನೀನು ಎಷ್ಟು ಕಷ್ಟಪಡ್ತಿದ್ದೆ, ನೀನು ಪ್ರಾಣ ಕೊಡೋದಕ್ಕೂ ನೀನು ತಯಾರಾಗಿದ್ದೆ ಅಲ್ವಾ, ನೀನು ಎಷ್ಟು ಒಳ್ಳೆಯವಳು ಭೂಮಿ, ನಿನ್ನಂಥವಳಿಗೆ ನಾನು ಈ ಥರ ಮಾಡಿಬಿಟ್ನಲ್ಲ, ನಿನಗೇನೂ ಆಗದೆ ನನ್ನ ಕೈಲಿ ಕಾಪಾಡ್ಕೊಳಕ್ಕೆ ಆಗ್ತಾ ಇಲ್ವಲ್ಲ, ಆಗಲಿಲ್ವಲ್ಲ ಭೂಮಿ. ಇವತ್ತು ಹೇಳ್ತೀನಿ ಕೇಳಿಸ್ಕೊ, ನಾವು ಒಂದು ವರ್ಷಕ್ಕೆ ಮಾತ್ರ ಅಗ್ರಿಮೆಂಟ್ ಮಾಡಿಕೊಂಡು ಮದುವೆ ಆಗಿದ್ವಿ, ಆದರೆ ಇವತ್ತು ನಿನ್ನ ಹತ್ರ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಕೊನೆಯವರೆಗೂ ನಿನ್ನ ಜೊತೆನೇ ನನ್ನ ಕತೆ ಇರುತ್ತೆ, ninna jothe nanna kathe ಅಂತ ಏನು ಹೇಳ್ಬಿಟ್ಟು ನಿನ್ನ ಮನೆ ಕರ್ಕೊಂಬಂದ್ನಲ್ವ, ನಿನ್ನ ಕೊನೆಯವರೆಗೂ ನಾನು ನಿನ್ನ ಜೊತೆನೇ ಇರ್ತೀನಿ, ನಿನ್ನ ಜೊತೆನೇ ನನ್ನ ಜೀವನ ಮುಂದುವರಿಸ್ತೀನಿ, ನಿನಗೆ ಉಳಿಸ್ಕೊಂಡೇ ಉಳಿಸ್ಕೊತೀನಿ, ನಿನ್ನ ಜೊತೆ ನಾನು ಇದ್ದೇ ಇರ್ತೀನಿ ಅಂತ ಅಂದ್ಬಿಟ್ಟು ಭೂಮಿ ತಲೆ ಇಟ್ಕೊಂಡು ಸವರ್ಕೊಂಡು ಅವನ ಸಂಕಟ ಎಲ್ಲ ಹೇಳ್ಕೊತಾನೆ. ಅಷ್ಟರಲ್ಲಿ ಸತ್ಯ ಏನು ಮಾಡ್ತಾನೆ, ಅಲ್ಲಿ ಸಾಕ್ಷಿನ ಹುಡಿಕೊಂಡು ಸಾಕ್ಷಿ ಮನೆಗೆ ಬಂದಿರ್ತಾನೆ. ಸಾಕ್ಷಿನ ನೋಡಿದ್ರೆ ಅವಳು ಒಳಗೆ ಬಂದುಬಿಟ್ಟು ಬಾಗಿಲು ತೊಡ್ತಾನೆ. ಬಾಗಿಲು ಲಾಕ್ ಆಗಿರ್ತೈತೆ. 2-3 ಸತಿ ತೊಟ್ಬಿಟ್ಟು ಇದೇನಿದು ಈ ಥರ ಲಾಕ್ ಆಗಿದೆಯಲ್ಲ, ಅವಳ ಮನೇಲಿ ಯಾರೂ ಇಲ್ವಾ ಅಂತ ಅಂದ್ಬಿಟ್ಟು ಇನ್ನೊಂದು 2-3 ಸಲ ಅವನು ಬಾಗಿಲು ತೊಟ್ಬಿಟ್ಟು ನೋಡ್ತಾನೆ. ಯಾರೂ ಮಾತಾಡೋದಿಲ್ಲ ಮತ್ತು ಆಚೆ ಬರೋದಿಲ್ಲ. ಆಚೆ ಲಾಕ್ ಆಗಿರೋದು ನೋಡಿಬಿಟ್ಟು ಅವನು ಹೇಳ್ತಾನೆ, ಮನೇಲಿ ಯಾರೂ ಇಲ್ವಾ, ಏನು ಕತೆ, ಈ ಥರ ಲಾಕ್ ಮಾಡ್ಕೊಂಡು ಎಲ್ಲೋದ್ರು, ಸಾಕ್ಷಿ ಹೇಗಿದ್ದವಳು ಏನು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ. ಫೋನ್ ಮಾಡ್ತಾನೆ, ಫೋನ್ ರಿಸೀವ್ ಮಾಡೋದಿಲ್ಲ. ಆವಾಗ ಒಂದು ವಾಯ್ಸ್ ನೋಟ್ ಕಳಿಸ್ತಾನೆ, ಸಾಕ್ಷಿ ಅವರೇ ನಿಮಗೆ ಹುಷಾರಿಲ್ಲ ಅಂತ ಹೇಳಿದ್ರು, ಎಲ್ಲಿದ್ದೀರಾ, ಹೇಗಿದ್ದೀರಾ, ಇಲ್ಲೇ ಅಕ್ಕಪಕ್ಕದಲ್ಲಿರೋ ಅಷ್ಟು ಆಸ್ಪತ್ರೆಗಳು ನೋಡಿದ್ವಿ, ಎಲ್ಲೂ ನೀವು ಕಾಣಿಸ್ಲಿಲ್ಲ ಅನ್ನೋ ಥರ ಒಂದು ವಾಯ್ಸ್ ನೋಟ್ ಕಳಿಸ್ತಾನೆ. ಅದಕ್ಕೆ ಅವಳು ರಿಪ್ಲೈ ಮಾಡ್ತಾಳೆ. ಇನ್ನು ಅವಳು ರಿಪ್ಲೈ ಮಾಡಿದ ತಕ್ಷಣ ಸತ್ಯ ಅಂದ್ಕೊತಾನೆ, ಸಾಕ್ಷಿ ಸೇಫಾಗಿದ್ದಾಳೆ, ಅವಳಿಗೇನೂ ಆಗಿಲ್ಲ, ಅಯ್ಯೋ ಭೂಮಿ ಜೊತೆ ಇರಬೇಕು ಅಂತ ಅಜಿತ್ ಹೇಳಿದ್ದ ಅಲ್ವಾ, ಭೂಮಿಗೆ ಏನಾಯಿತು, ಎಲ್ಲೋದ್ಲು ಅವಳು ಅಂತ ಅಂದ್ಬಿಟ್ಟು ಫೋನ್ ಮಾಡಿದಾಗ, ಭೂಮಿ ಫೋನಿಗೆ ಫೋನ್ ಮಾಡಿದಾಗ ಅಜಿತ್ ಫೋನ್ ರಿಸೀವ್ ಮಾಡ್ತಾನೆ. ಫೋನ್ ರಿಸೀವ್ ಮಾಡಿಬಿಟ್ಟು ಹಲೋ ಅಂತ ಹೇಳ್ತಾನೆ. ಅಯ್ಯೋ ಅಜಿತ್, ಭೂಮಿ ಫೋನಿಗೆ ಫೋನ್ ಮಾಡಿದ್ರೆ ನೀನೇನು ಫೋನ್ ರಿಸೀವ್ ಮಾಡ್ತಾ ಇದೆಯಾ ಅಂತ ಕೇಳಿದಾಗ, ಭೂಮಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾಳೆ ಅದಕ್ಕೋಸ್ಕರ ಅಂತ ಸತ್ಯಂಗೆ ಹೇಳಿದಾಗ ಸತ್ಯ ಏನು ಮಾಡ್ತಾನೆ, ಹೌದಾ ಏನಾಯಿತು ಅಂತ ಅಂದ್ಬಿಟ್ಟು ಗಾಬರಿ ಪಟ್ಕೊತಾನೆ. ಆ ಗಾಬರಿ ಪಟ್ಕೊಂಡಿರೋದು ನೋಡಿಬಿಟ್ಟು ಅವನೇನು ಮಾಡ್ತಾನೆ, ಫೋನ್ ಕಟ್ ಮಾಡಿಬಿಡ್ತಾನೆ. ಅಜಿತ್ತು ಏನೂ ಮಾತಾಡೋದಿಲ್ಲ. ಅದು ಅಷ್ಟು ಹೇಳ್ಬಿಟ್ಟು ಆ ಸತ್ಯನಿಗೆ ಒಂಥರ ಗಿಲ್ಟ್ ಕಾಡ್ತಾ ಇತ್ತು, ಅಯ್ಯೋ ಭೂಮಿ ಜೊತೆ ಇರಬೇಕಾಗಿತ್ತು, ಏನಾಯಿತೋ ಏನೋ, ಭೂಮಿಗೆ ಏನು ತೊಂದರೆ ಆಯಿತು, ನಾನು ಇವಾಗಲೇ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಅಜಿತ್ತು ಹಾಸ್ಪಿಟ್ಲು ಕಡೆ ಓಡ್ತಾನೆ. ಇನ್ನು ಮನಸ್ವಿ ಏನು ಮಾಡ್ತಾ ಇರ್ತಾಳೆ ಅಂತಂದರು, ನಾವು ಏನು ಮಾಡಿದ್ರು ಏನೂ ಆಗ್ತಾ ಇಲ್ವಲ್ಲ, ಏನು ಮಾಡೋದು ಇದು ಅಂತ ಅಂದ್ಬಿಟ್ಟು ಫೀಲಿಂಗಲ್ಲಿ ಗುಂಡಾಕಕ್ಕೆ ಬಂದಿರ್ತಾಳೆ. ಅದನ್ನು ನೋಡಿದಂತಹ ಅವರಮ್ಮ ಏನು ಮಾಡ್ತಾಳೆ, ಅಲ್ಲಿ ಫುಲ್ ಟೆನ್ಷನ್ನಾಗಿ ಓಡಾಡ್ತಾ ಇದ್ದರೆ ಇಲ್ಲಿ ನೋಡಿದ್ರೆ ಗುಂಡಾಕೊಂಡು ಕೂತ್ಕೊಂಡಿದ್ರೆ, ಶ್ರವಣ ಜೊತೆ ಹಾಸ್ಪಿಟ್ಲಿಗೆ ಹೋಗು ಅಂತ ಹೇಳಿಲ್ವ, ಯಾಕೆ ಹೋಗಲಿಲ್ಲ ನೀನು ಅಂತ ಜೋರು ಮಾಡಿದಾಗ ಅವ್ರು ನನ್ನ ಮೇಲೆ ಎಷ್ಟು ರೇಗಿದ್ರು ನೋಡಿದ್ರಲ್ವ ನೀವು, ಅದನ್ನು ನೋಡಿದ್ರು ಕೂಡ ನಾನು ಹೆಂಗೆ ಹೋಗಲಿ ಅವ್ರ ಜೊತೆಗೆ ಅಂತ ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ಹೇಳ್ತಾಳೆ. ಅವಾಗ ಸರಿ ಆಯಿತು, ನಾನಿವಾಗ ಹೋಗ್ತಾ ಇದ್ದೀನಿ, ಬಾ ನೀನು ನನ್ನ ಜೊತೆ ಹೋಗುವಂತೆ, ಇಲ್ಲ ನಾವು ಇಲ್ಲೇ ಸೇರ್ಕೊಂಡ್ವಿ ಅಂತಂದರೆ ಅವ್ರಿಗೆ ಡೌಟ್ ಬರುತ್ತೆ, ಆಮೇಲೆ ನಾವು ಮಾಡೋವಂಥ ಕೆಲಸಗಳೆಲ್ಲ ಎಡವಟ್ಟಾಗುತ್ತೆ ಅಂದ್ಬಿಟ್ಟು ಅಲ್ಲಿಂದ ಅವರಿಬ್ರು ಹಾಸ್ಪಿಟ್ಲು ಕಡೆಗೆ ಹೊರಡ್ತಾರೆ. ಹಾಸ್ಪಿಟ್ಲಿಗೆ ಓಡಿ ಬರ್ತಾರೆ. ಮೊದಲೇ ನಾಟಕ ಆಡೋದ್ರಲ್ಲಿ ಎತ್ತಿದ ಕೈ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನೋವಾಗಿದೆ ಅನ್ನೋ ರೀತಿ ಅವರು ಓಡಿ ಬಂದ್ಬಿಟ್ಟು ಅಜಿತ್ ಅವರ ಅಮ್ಮನ ಕೇಳ್ತಾರೆ, ಭೂಮಿ ಹೇಗಿದ್ದಾಳೆ, ಭೂಮಿ ನೋಡ್ಬೋದಾ, ಏನು ಮಾಡ್ತಾ ಇದ್ದಾಳೆ, ಹುಷಾರಾಗಿದ್ದಾಳಾ ಅಂತ ಅಂದ್ಬಿಟ್ಟು ವಾರ್ಡಲ್ಲಿರುವಂಥ ಭೂಮಿನ ಅವ್ರಿಗೇನು ಮಾಡ್ತಾರೆ, ಈ ವಾರ್ಡಲ್ಲಿದ್ದಾಳೆ ಅಂದ್ಬಿಟ್ಟು ಸ್ವಲ್ಪ ಬಾಗಿಲು ತೆಗೆದ್ಬಿಟ್ಟು ತೋರಿಸ್ತಾರೆ. ಅದನ್ನು ನೋಡಿದಂಥ ಅವಳು ಸತ್ತೇ ಹೋಗ್ಬಿಟ್ಲೇನೋ ಅನ್ನೋ ಅಷ್ಟು ಖುಷಿ ಮನಸ್ಸಲ್ಲಿ ಆಗ್ತಿದ್ರು ಮುಖದ ಮೇಲೆ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಅಳೋ ಥರ ಆ್ಯಕ್ಟಿಂಗ್ ಮಾಡ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿದಂತಹ ಭೂಮಿನ ನೋಡಿಬಿಟ್ಟು ಅವ್ರೇನು ಮಾಡ್ತಾರೆ, ಒಳೊಳಗೇನೆ ಖುಷಿ ಪಡ್ತಾ ಇರ್ತಾರೆ. ಸರಿ, ಅಯ್ಯೋ ಹಿಂಗಾಗೋಯ್ತಲ್ಲ, ಯಾಕೆ ಹಿಂಗಾಯಿತು, ಯಾಕೆ ಈ ಥರ ಆಗಬಾರ್ದಿತ್ತು ಅನ್ನೋ ಥರ ಅಳ್ಕೊಂಡು ನಾಟಕ ಮಾಡ್ತಾ ಇರ್ತಾರೆ. ಅದನ್ನು ಅಜಿತ್ ಕೂಡ ನೋಡ್ತಾ ಇರ್ತಾನೆ. ಆದರೆ ನೋವಲ್ಲಿರೋ ಟೈಮಲ್ಲಿ ಏನು ಮಾತಾಡಬಾರ್ದು ಅನ್ನೋ ಥರ ಇರುತ್ತೆ. ಬಟ್ ಅವಳಿಗೆ ಬ್ಲಡ್ ಕೊಡ್ತೀನಿ ಅಂತ ಹೇಳ್ದಂಥ ಶ್ರವಣ ಏನು ಮಾಡ್ತಾನೆ, ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಮಾತಾಡ್ತಾನೆ. ಆ ಮಗುಗೆ ಏನೂ ಆಗಬಾರ್ದು, ಎಷ್ಟು ಬ್ಲಡ್ ಬೇಕೋ ಅಷ್ಟು ತೊಗೊಳ್ಳಿ ಅಂತ ಡಾಕ್ಟ್ರ್ ಹೇಳ್ತಾರೆ. ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ ಅನ್ನೋದಕ್ಕೆ ಅದೇನು ಅಂದ್ಕೊಂಬಿಟ್ಟಿದ್ದೀರಾ ಸರ್, ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊತೀವಿ ಅಷ್ಟೇ ಅಂತ ಹೇಳ್ಬಿಟ್ಟು ಬ್ಲಡ್ ತೊಗೊಳೋಕ್ಕೆ ಶುರು ಮಾಡ್ತಾರೆ. ಮತ್ತು ಸ್ವಂತ ಮಗಳಿಗೆ ಬ್ಲಡ್ ಕೊಡ್ತಾ ಇದ್ದೀನಿ ಅನ್ನೋ ಅರಿವು ಕೂಡ ಶ್ರವಣ ಆಗಿರೋದಿಲ್ಲ. ಆದರೂ ಏನೋ ಒಂಥರ ಸಂಕಟ ಇರುತ್ತೆ, ಅದನ್ನೆಲ್ಲ ಹೇಳ್ಕೊಳಕ್ಕಾಗೋದಿಲ್ಲ. ಒಟ್ಟಾರೆ ಅವಳು ಉಳ್ಕೊಬೇಕು, ಅವಳಿಗೆ ಈ ಥರ ಆಗೋಯ್ತಲ್ಲ ಅನ್ನೋ ನೋವಲ್ಲಿರ್ತಾನೆ ಶ್ರವಣ. ಆಮೇಲಿಂದ ಇದೇನಾಗುತ್ತೆ ಅಂತಂದರೆ ಅವಳೇನು ಮಾಡ್ತಾಳೆ, ಪಕ್ಕದಲ್ಲಿ ಮನಸ್ವಿ ಕರೀತಾಳೆ, ಬನ್ನಿ ಇಲ್ಲಿ ಅಂತ ಅಂದ್ಬಿಟ್ಟು ಕಣ್ಣಲ್ಲೇ ಸನ್ನೆ ಮಾಡಿಕೊಂಡು ಹೋಗ್ಬಿಟ್ಟು ಅವ್ನು ಬ್ಲಡ್ ಕೊಡ್ತಾ ಇರೋದು ತೋರಿಸ್ದಾಗ ಆಕೆಗೆ ಫುಲ್ಲು ಭಯ ಆಗೋಗ್ಬಿಡುತ್ತೆ ಅವ್ರ ಅತ್ತೆಗೆ, ಅಂದರೆ ಅಜಿತ್ ಅವ್ರ ಅತ್ತೆಗೆ. ಅಯ್ಯೋ ಅಪ್ಪ ಮಗಳು ಅಂತ ಗೊತ್ತಿಲ್ಲದಲೇ ಈ ಥರ ನಡೆಯುತ್ತಾ, ಇದು ಹೆಂಗೆ ಸಾಧ್ಯ, ಸಂಬಂಧ ಅಂದರೆ ಇಷ್ಟೊಂದು ಗಟ್ಟಿ ಇರುತ್ತಾ, ನಾನು ಅಂದ್ಕೊಂಡೇ ಇರಲಿಲ್ಲ. ಅವಳೆಲ್ಲ ಕಷ್ಟದಲ್ಲೂ ಶ್ರವಣ ಫುಲ್ಲು ಪಾರು ಮಾಡ್ತಾ ಇರ್ತಾನೆ, ಅವಳನ್ನ ಉಳಿಸೋದೇ ಶ್ರವಣ ಆಗಿರ್ತಾನಲ್ವ ಅಂತ ಅಂದ್ಬಿಟ್ಟು ತುಂಬ ಕೋಪ ಮಾಡಿಕೊಂಡು ಏನು ನಡೀತಾ ಇದೆ ಇಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅನ್ನೋ ರೀತಿ ಬಿಹೇವ್ ಮಾಡ್ತಾ ಇರ್ತಾನೆ. ಇನ್ನು ಸತ್ಯ ಹಾಸ್ಪಿಟ್ಲ್ ಕಡೆಗೆ ಓಡೋಡ್ಕೊಂಡು ಬರ್ತಾನೆ. ಅದನ್ನು ನೋಡಿದಂತಹ ಅಜಿತ್ತು ಅವನ ಕಡೆಗೆ ಮುಖ ಕೊಟ್ಟು ಮಾತಾಡೋದಿಲ್ಲ, ನಿನ್ನಿಂದನೇ ಆಗಿರೋದು ಅನ್ನೋ ಥರ, ಅವಳನ್ನ ಸೇಫಾಗಿ ನೋಡ್ಕೊ ಅಂತ ಅಂದ್ಬಿಟ್ಟು ಕಳಿಸಿದ್ರೆ ನೀನು ಎಲ್ಲೋಗಿದ್ದೆ ಅನ್ನೋ ಥರ ಮುಖ ಮಾಡ್ಕೊಂಡಿರ್ತಾನೆ. ಇನ್ನು ಶ್ರವಣ ಬ್ಲಡ್ ಕೊಟ್ಬಿಟ್ಟು ಆಚೆ ಬರ್ತಾನೆ. ಭೂಮಿ ಎಚ್ಚರ ಆದರೆ ನನಗೆ ಫೋನ್ ಮಾಡಿ ತಿಳಿಸು, ನನಗೊಂದು ಸ್ವಲ್ಪ ಕೆಲಸ ಇದೆ, ನಾನು ರಾಣ ಹತ್ರ ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅಷ್ಟರಲ್ಲೇ ಅಜಿತ್ ಹೇಳ್ತಾನೆ, ಬೇಡ ಮಾವ ನೀವು ಇವಾಗ ಹೋಗೋದು ಬೇಡ, ಅದು ನಾನು ನೋಡ್ಕೊತೀನಿ ಕಾನೂನು ಪ್ರಕಾರ ಅಂತ ಹೇಳ್ತಾನೆ.
ಇಲ್ಲ, ನನಗೆ ಸ್ವಲ್ಪ ಕೆಲಸ ಐತೆ, ನಾನು ಹೋಗಲೇಬೇಕು ಅಂದಾಗ ಅಮ್ಮ ನೀನಾದರೂ ಹೇಳು ಅಂದ್ಬಿಟ್ಟು ಅಮ್ಮಂಗೆ ಹೇಳ್ತಾನೆ. ಆವಾಗ ಶ್ರವಣ, ಬೇಡ ಕಣೋ, ಒಂದು ಮಾಡೋಕ್ಕೋಗಿ ಇನ್ನೊಂದಾದರೆ ಅದು ಸರಿ ಹೋಗೋದಿಲ್ಲ, ಈಗ ಮನೆಗೆ ಹೋಗಿರು ನೀನು, ಎಲ್ಲ ಆಮೇಲಿಂದ ನೋಡ್ಕೊಳ್ಳೋಣ ಮಾಡೋಣ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಇದನ್ನೆಲ್ಲ ನೋಡಿದಂತಹ ಮನಸ್ವಿಗೆ ಸಿಕ್ಕಾಪಟ್ಟೆ ಕೋಪ ಬರ್ತಾ ಇರುತ್ತೆ. ಇಷ್ಟೊಂದೆಲ್ಲ ಅವಶ್ಯಕತೆ ಇದೆಯಾ, ಇಷ್ಟೊಂದೆಲ್ಲ ಮಾಡೋವಂಥ ಅವಶ್ಯಕತೆ ಇದೆಯಾ ಅಂತ ಅಂದ್ಬಿಟ್ಟು ಕೋಪ ಮಾಡ್ಕೊತಾ ಇರ್ತಾಳೆ. ಇನ್ನು ಹಾಸ್ಪಿಟ್ಲಲ್ಲಿ ಭೂಮಿ ವಾರ್ಡಲ್ಲಿ ಇರ್ತಾಳೆ, ಎಲ್ಲರೂ ಅಳೋ ಥರ ಇದು ಮಾಡ್ತಾ ಇರ್ತಾರೆ. ಆವಾಗ ಅಜಿತ್ ಹೇಳ್ತಾನೆ, ಅಮ್ಮ ಇನ್ನೂ ಇಲ್ಲಿ ಜಾಸ್ತಿ ಜನ ಇರೋದು ಬೇಡ, ನೀವೆಲ್ಲ ಮನೆಗೆ ಹೋಗಿ, ನಾನು ನೋಡ್ಕೊತೀನಿ ಭೂಮಿನ, ಏನಾದರೂ ಇತ್ತು ಅಂದರೆ ನಾನು ಕಾಲ್ ಮಾಡ್ತೀನಿ ಅಂತ ಹೇಳ್ತಾನೆ. ಇವತ್ತಿನ ಸಂಚಿಕೆ ಇದಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಒಂದು ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you.